Parenting is not about the perfection, it is about the connection. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Pratibha Patil, life coach, educationalist, author of the book ಅನುಭವ ಮಾಲೆ. ನಿಮಗೋಸ್ಕರ ತಂದಿದ್ದೀನಿ ಚಿಕ್ಕ ಮಾತಿನ ದೊಡ್ಡ ಸಂದೇಶನ. ನಾನೊಂದು ಪೇರೆಂಟಿಂಗ್ ಎಕ್ಸ್ಪರ್ಟ್ ಹಾಗೂ ಒಂದು ಪ್ರತಿಷ್ಠಿತ ಶಾಲೆಯ ಮುಖ್ಯಸ್ಥಳಾಗಿರೋದ್ರಿಂದ ನಿಮ್ ಜೊತೆ ಪೇರೆಂಟಿಂಗ್ ನ ಮೂರು ಸೂತ್ರಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇದನ್ನ ನಾನು ಅನುಸರಿಸ್ತಿದ್ದೀನಿ, ನಿಮ್ಗೂ ಹೆಲ್ಪ್ ಆಗ್ಬೋದು. ಒಂದನೇದು, you can do it. ಮಕ್ಕಳಿಗೆ ಹೇಳ್ತಾ ಹೋಗಿ, you can do it. ಎರಡನೇದು, ಲಾಟ್ಸ್ ಆಫ್ ಲವ್. ಮೂರನೇದು, ಆಂಪಲ್ ಆಫ್ ಅಪಾರ್ಚುನಿಟೀಸ್. ನೋಡಿ, ಒಮ್ಮೆ ಕಬಡ್ಡಿ ಆಟ ಇತ್ತು. ನಮ್ಮ ಮಕ್ಕಳು ಬೇರೆ ಟೀಮ್ ಜೊತೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು. ನಮ್ ಟೀಮ್ ಅವ್ರಿಗೆ ಅನಿಸ್ತಾ ಇತ್ತು, ಮುಂದಿನ ಟೀಮ್ ತುಂಬಾನೇ ಪವರ್ಫುಲ್ ಆಗಿದೆ, ನಮ್ಗಿಂತ ದೊಡ್ಡವರು ಇದ್ದಾರೆ ಅಂತ. ನಾನು ಅವಾಗ ಹೇಳಿದ್ದು ಒಂದೇ ಒಂದ್ ಮಾತು, ನಾನು ನಿಮ್ಮನ್ನ ಬಹಳ ಪ್ರೀತಿಸ್ತೀನಿ, ನನ್ಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ, you can do it. Miracle ನೋಡಿ ಆಗ್ಬಿಡ್ತು, they won the race. Kabaddi ಆಟದಲ್ಲಿ ಗೆದ್ರು ಅವರು. ಸೊ ಒಂದ್ ಮಗು ಯಾವಾಗ್ಲೂ ಸುಮ್ನೆ ಕೂಡ್ತಿತ್ತು. ಪೇರೆಂಟ್ಸ್ ಹೇಳ್ತಿದ್ರು ಇವನಿಗೆ ಓದೋಕೆ ಇಷ್ಟ ಇಲ್ಲ ಅಂತ. ಅವನಿಗೆ ನಾನ್ ಕೊಟ್ಟಿರೋದು ಇದೇ ಮೂರು ಸೂತ್ರಗಳನ್ನ. ಮಗು, ನಾನು ನಿನ್ನನ್ನು ಬಹಳ ಪ್ರೀತಿಸ್ತೀನಿ, ನಿನ್ ಮೇಲೆ ತುಂಬಾ ವಿಶ್ವಾಸ ಇದೆ, you can do it, ನೀನ್ ಖಂಡಿತವಾಗ್ಲೂ ಮಾಡ್ತೀಯಾ ಅಂತ. ಅದ್ರ ಜೊತೆಗೆ ಲಾಟ್ಸ್ ಆಫ್ ಅಪಾರ್ಚುನಿಟೀಸ್ ಅನ್ನ ಕೊಡ್ತಾ ಹೋದೆ. You know the miracle, he came first. So ಇಂಥ ಮಿರಾಕಲ್ಸ್ ಅನ್ನ ಈ ಮೂರು ಸೂತ್ರದೊಂದಿಗೆ ಮಾಡ್ಬೋದು. ಅಪ್ಲೈ ಮಾಡಿ ನಿಮ್ ಜೀವನದಲ್ಲೂ ನಿಮ್ ಮಕ್ಕಳ ಮೇಲೆ. ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ ಬುಧವಾರ ಒಂಬತ್ತು ಗಂಟೆಗೆ. ಅಲ್ಲಿವರೆಗೆ ಸುಖವಾಗಿರಿ, ಸಮೃದ್ಧ ಭರಿತವಾಗಿರಿ. ನೀವು ಬಯಸಿದ್ದೆಲ್ಲ ನಿಮ್ಗೆ ಸಿಗ್ಲಿ.